I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll have it your way. Maybe someday it'll all work out. Maybe someday you'll have it your way. Maybe someday it'll all work out. Until then, nope, a nope, a nope, a nope, definitely nope, a nope, nope, a nope. Probably never, ever, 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 ever gonna happen. Oh no.
ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಭಾವನ ಬರ್ತ್ಡೇ ಕೂಡ ಇತ್ತು. ಹಾಗಾಗಿ ಹೊರಗಡೆ ಊಟಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಹಾಗೆ ಬಸವನಗುಡಿಯಲ್ಲಿರುವಂಥ ಗಾಂಧಿ ಬಜಾರಲ್ಲಿರುವಂಥ ದ್ವಾರಕಾಮಾಯಿ ಹೋಟೆಲ್ಗೆ ಬಂದಿದ್ದೀವಿ. ಊಟ ತುಂಬ ಚೆನ್ನಾಗಿತ್ತು. ನಾವು ಕೂಡ ಒಂದಷ್ಟು ರೀಲ್ಸ್ ಎಲ್ಲ ನೋಡಿದ್ವಿ. ಅದನ್ನು ನೋಡಿಕೊಂಡೆ ಇಲ್ಲಿ ಬಂದಿರುವಂಥದ್ದು. ಹೆಂಗಿದೆ ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಓಕೆ, ಚೆನ್ನಾಗಿದೆ ಅಂತಲೇ ಅನ್ನಿಸ್ತು. ಇವತ್ತು ನಾವು ಸ್ವಲ್ಪ ಎಲ್ಲ ಡಿಫ್ರೆಂಟ್ ಆಗಿರೋ ಥರದ್ದೇ ಆರ್ಡ್ರ್ ಮಾಡಿದ್ವಿ. ಇದು ಬಂದುಬಿಟ್ಟು ಲಾಂಗ್ ಫುಂಗ್ ಸೂಪ್ ಅಂತ, ಎಲ್ಲ ಚೈನೀಸ್ ಥರದ್ದು. ನಂಗೆ ಅಷ್ಟೊಂದು ಅದರ ಪ್ರೊನೌನ್ಸಿಯೇಷನ್ ಗೊತ್ತಿಲ್ಲ. ಇದೊಂದು ತೋಮ್ಯೂಮ್ ಸೂಪ್ ಅಂತ. ಎರಡು ಸೂಪ್ ಕೂಡ ಚೆನ್ನಾಗಿತ್ತು. ಹೆಸರು ಅಷ್ಟೇನು ಚೆನ್ನಾಗಿ ಅನಿಸದೇ ಇದ್ದರೂ ಕೂಡ ಸೂಪ್ ಸೂಪರಾಗೇ ಇತ್ತು. ನಾನು ಯೂಸ್ವಲಿ ಟೊಮೆಟೊ ಸೂಪ್ ಬಿಟ್ಟು ಬೇರೆ ಯಾವುದೂ ಅಷ್ಟು ಇಷ್ಟಪಡಲ್ಲ, ಬಟ್ ಇವೆರಡು ಸೂಪ್ ಕೂಡ ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ ಬೇಕಿದ್ರಲ್ಲಿ ಹೋದಾಗ. ಇದು ಬಂದುಬಿಟ್ಟು ಸಿಝನಿಂಗ್ ಸಲಾಡ್ಸ್ ತುಂಬ ಚೆನ್ನಾಗಿತ್ತು. ಸಿಝನಿಂಗ್ ಸಲಾಡು ಅವರಿಗೆಲ್ಲ ಚೆನ್ನಾಗಿತ್ತು. ನನಗೇನು ಅನ್ನಿಸ್ತು ಅಂದರೆ ನಂಗೆ ಅಷ್ಟೊಂದು ಮಯೋನೈಸ್ ಇಷ್ಟ ಆಗಲ್ಲ, ಸೊ ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಮಿಕ್ಕದವ್ರಿಗೆಲ್ಲ ಇಷ್ಟ ಆಯಿತು. ಇದು ಬಂದುಬಿಟ್ಟು ದ್ವಾರಕಾಮಾಯಿ ಸ್ಪೆಷಲ್ ಪ್ಲ್ಯಾಟರ್ಸ್ ಅಂತ, ಇದು ಕೂಡ ತುಂಬಾ ಚೆನ್ನಾಗಿತ್ತು. ಸ್ಪೆಷಲ್ ಅಂತೆ ಅಲ್ಲಿದು, ಎಲ್ಲ ವೆರೈಟಿದು ಇರುತ್ತೆ. ಇದನ್ನು ಕೂಡ ಒಂದು ತೊಗೊಂಡ್ವಿ. ನಾವು 4 ಜನ ಹೋಗಿದ್ವಲ್ಲ, ನಾನು, ನನ್ನ ಹಸ್ಬೆಂಡ್, ನನ್ನ ಭಾವ, ನನ್ನ ತಮ್ಮ, ಇಷ್ಟು ಜನ ಹೋಗಿದ್ವಿ. ಸೊ ಎಲ್ರಿಗೂ ಡಿವೈಡ್ ಆಗಿ ಚೆನ್ನಾಗಿ ಇತ್ತು. ಇದು ಕೂಡ ಪ್ರೆಸೆಂಟೇಷನ್ ಮೇಯ್ನಾಗಿ ತುಂಬ ಸಖತ್ತಾಗಿ ಮಾಡಿದ್ದಾರೆ ಈ ಹೋಟೆಲಲ್ಲಿ. ಫುಡ್ಡನ್ನು ಪ್ರೆಸೆಂಟ್ ಮಾಡೋದು ನಂಗೆ ತುಂಬಾ ಇಷ್ಟ ಆಯಿತು. ತುಂಬ ವೆರೈಟಿ ವೆರೈಟಿಯಾಗಿ ತುಂಬ ಬ್ಯೂಟಿಫುಲ್ಲಾಗಿ ಪ್ರೆಸೆಂಟ್ ಮಾಡಿದರು.
ಇವಾಗ ನಾವು ಕೂಡ ಫುಡ್ಡನ್ನು ಎಂಜಾಯ್ ಮಾಡ್ತಾಯಿದ್ದೀವಿ. ನಂಗೆ ಇದೆಲ್ಲ ಇಷ್ಟ ಆಯಿತು. ನಂಗೆ ಇಷ್ಟ ಆಗದೆ ಇರೋದಂತಂದರೆ ಸಿಸ್ಲಿಂಗ್ ಸಲಾಡ್ ಮಾತ್ರ ಇಷ್ಟ ಆಗಲಿಲ್ಲ. ಅದು ನಂಗೆ ಮಯೋನೈಸ್ ಇಷ್ಟ ಆಗದೇ ಇರೋ ಕಾರಣ ನಂಗೆ ಅದು ಇಷ್ಟ ಆಗಲಿಲ್ಲ. ಇಲ್ಲ ಅಂತಂದರೆ ಅದು ಕೂಡ ಮಿಕ್ಕಿದೆಲ್ಲ ಚೆನ್ನಾಗಿತ್ತು. ನಂಗೆ ಅದಕ್ಕೆ ಹಾಕಿರೋ ಮಯೋನೈಸ್ ಏನೋ ಒಂಥರ ಒಂಥರ ಆಯ್ಲಿ ಆಯ್ಲಿ ಸ್ಮೆಲ್ ಅನ್ನಿಸ್ತಾ ಇತ್ತು. ಸೊ ನಾನು ಹಾಗಾಗಿ ಅದನ್ನು ಅಷ್ಟೊಂದು ಇಷ್ಟಪಡಲಿಲ್ಲ, ಸುಮ್ಮನೆ ಟೇಸ್ಟ್ ಮಾಡಿದೆ ಅಷ್ಟೇ. ಅದಾದ ನಂತರ ಮಸಾಲ ಪಾಪಡ್ ತೊಗೊಂಡ್ವಿ. ಇದು ನನ್ನ ತಮ್ಮನ ಫೇವ್ರೇಟ್, ಹಾಗಾಗಿ ಅವನು ಮಸಾಲ ಪಾಪಡ್ ಆರ್ಡ್ರ್ ಮಾಡಿದ್ದ. ಇದು ಕೂಡ ಚೆನ್ನಾಗೇ ಇತ್ತು, ಬಟ್ ನನಗೇನು ಅಷ್ಟೊಂದೇನು ಇಷ್ಟ ಇಲ್ಲ. ಸೊ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದಾದ ನಂತರ ಬೇಬಿಕಾರ್ನ್ ಪೆಪ್ಪರ್ ಡ್ರೈ, ಇದು ಕೂಡ ತುಂಬ ಚೆನ್ನಾಗಿತ್ತು. ಅದಾದ ನಂತರ ನಾವು ಬ್ಯಾಂಬು ಬಿರಿಯಾನಿ ಕೂಡ ಆರ್ಡ್ರ್ ಮಾಡಿದ್ವಿ. ಅದು ಬರೋಕ್ಕೆ ಒಂದು 15 ಮಿನಿಟ್ಸ್ ಆಗುತ್ತೆ ಅಂತಂದರು. ಆದರೂ ವೇಟ್ ಮಾಡಿದ್ವಿ, ಹೇಗಿರುತ್ತೆ ಟ್ರೈ ಮಾಡಿ ನೋಡೋಣ ಅಂತ. ಇದು ಟೇಸ್ಟ್ ತುಂಬಾ ಚೆನ್ನಾಗಿತ್ತು, ಬಟ್ ಬಾಂಬು ಫ್ಲೇವರ್ ಅಂತೆಲ್ಲ ಏನು ಬಂದಿರಲಿಲ್ಲ. ಬಾಂಬು ಬಿರಿಯಾನಿ ಅಂತ ಡಿಫ್ರೆಂಟಾಗಿ ಬಿರಿಯಾನಿ ಟೇಸ್ಟಲ್ಲೇ ನನಗೆ ಅಷ್ಟೇನು ಡಿಫ್ರೆಂಟ್ ಅಂತ ಅನ್ನಿಸ್ಲಿಲ್ಲ. ಟೇಸ್ಟ್ ಚೆನ್ನಾಗೇ ಇತ್ತು, ಬಟ್ ಬಾಂಬುದು ಏನು ಫ್ಲೇವರೆಲ್ಲ ಅಂತ ಏನಿರಲಿಲ್ಲ, ಅದು ಹಾಗೆ ಇರೋದೇನೋ ನನಗಂತೂ ಗೊತ್ತಿಲ್ಲ. ಬಟ್ ಇದನ್ನು ಕೂಡ ಟ್ರೈ ಮಾಡಿದ್ವಿ. ನಾನು ಈ ಟೈಮಲ್ಲಿ ನನ್ನ ಮಕ್ಕಳನ್ನು ತುಂಬ ಮಿಸ್ ಮಾಡಿಕೊಂಡೆ. ನೆಕ್ಸ್ಟ್ ಟೈಮ್ ಅವ್ರು ಬಂದಾಗ ಖಂಡಿತವಾಗ್ಲೂ ಅವ್ರನ್ನ ಕೂಡ ಕರ್ಕೊಂಡು ಹೋಗ್ತೀನಿ. ಅವರು ಕೂಡ ತುಂಬ ಇಷ್ಟಪಡ್ತಾರೆ ಈ ರೀತಿ ಡೆಕೋರೇಟ್ ಮಾಡಿ ಪ್ರೆಸೆಂಟ್ ಮಾಡೋದೆಲ್ಲ ನೋಡಿದ್ರೆ ತುಂಬ ಇಷ್ಟ ಆಗುತ್ತೆ ಅವರಿಗೂ ಕೂಡ. ಹಾಗಾಗಿ ಈ ಸಲ ಅವ್ರು Bengaluru ಗೆ ಬಂದಾಗ ಡೆಫಿನೆಟಾಗಿ ಅವರನ್ನು ಕರ್ಕೊಂಡು ಹೋಗ್ತೀನಿ ಇಲ್ಲಿಗೆ. ಅದಾದ ನಂತರ ಲಾಸ್ಟಲ್ಲಿ ಡೆಸರ್ಟಲ್ಲಿ ಫ್ರೂಟ್ ಸಲಾಡ್ ಥರ ತೊಗೊಂಡಿದ್ರು. Fruit salad with ice cream ತೊಗೊಂಡಿದ್ರು ನನ್ನ ಭಾವ ಮತ್ತು ಹಸ್ಬೆಂಡ್. ನಾನು ಮತ್ತು ತಮ್ಮ ಫಲೂಡ ತೊಗೊಂಡಿದ್ವಿ. ಅದಾದ ನಂತರ ಕಿವಿ ಮೊಹಿತೋ ತೊಗೊಂಡಿದ್ವಿ ಅಷ್ಟೇ. ಇವಿಷ್ಟನ್ನು ಆರ್ಡ್ರ್ ಮಾಡಿ ಊಟ ಎಲ್ಲ ಮಾಡಿಕೊಂಡು ವಾಪಸ್ ಮನೆಗೆ ಹೊರಟ್ವಿ. ಡೆಫಿನೆಟಾಗಿ ನೆಕ್ಸ್ಟ್ ಟೈಮ್ ನನ್ನ ಮಕ್ಕಳು ಬಂದಾಗ ಇಲ್ಲಿ ಕರ್ಕೊಂಡು ಹೋಗಬೇಕು ಅಂತ ಡಿಸೈಡ್ ಆಗಿದ್ದೀನಿ ನಾನು. ನಾನಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡಿಕೊಂಡೆ ಮಕ್ಕಳನ್ನು ಇವತ್ತು ಈ ಹೋಟೆಲ್ಗೆ ಹೋದಾಗ. ಇವಾಗ ಅಲ್ಲೆಲ್ಲ ಊಟ ಮುಗಿಸಿದ್ವಿ. ರಾತ್ರಿ ಇವಾಗ ವಾಪಸ್ ಮನೆಗೆ ಬರ್ತಾಯಿದ್ದೀವಿ. ನಾವು ಹೋಗೋ ಟೈಮಲ್ಲಿ ಬ್ರಹ್ಮಕಮಲದ ಮೊಗ್ಗಾಗಿತ್ತು, ಅಂದರೆ ಇನ್ನೂ ಅರಳಿರಲಿಲ್ಲ. ನಾವು ಬರುವಷ್ಟರಲ್ಲಿ ಅರಳುತ್ತೆ ಅಂತ ಅಂದ್ಕೊಂಡೆ. ಸೊ ಬ್ರಹ್ಮಕಮಲ ಕೂಡ ನಾವು ಬರೋ ಹೊತ್ತಿಗೆ ಅರಳಿತ್ತು, ತುಂಬ ಚೆನ್ನಾಗಿ ಅರಳಿತ್ತು. ನಿನ್ನೆ ನಾಲ್ಕು ನಾಲ್ಕು ಅರಳಿತ್ತು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಇನ್ನು ಒಂದು ಮಿಕ್ಕಿತ್ತು, ಅದು ಇವತ್ತು ಅರಳಿದೆ. ಈ ಸಲ ಅಂತೂ ನನ್ನ ಬ್ರಹ್ಮಕಮಲದ ಗಿಡಕ್ಕೆ ಆಲ್ಮೋಸ್ಟ್ 30+ ಹೂವಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಲಾಸ್ಟ್ ಟೈಮ್ ಒಂದೇ ಒಂದು ಹೂವಾಗಿತ್ತು, ಬಟ್ ಈ ಸಲ 30+ ಆಗಿದೆ. ಇನ್ನೂ ಆಗತ್ತಾ ಏನೋ ಗೊತ್ತಿಲ್ಲ. ಇನ್ನೇನು ಸೀಸನ್ ಮುಗಿತಾ ಬಂತಲ್ವ, ಆದರೂ ಕೂಡ ಆಗ್ತಾಯಿದೆ. ಇದನ್ನು 2 ಎಲೆ ನೆಟ್ಟಿದ್ದು ನಾನು, ನನ್ನ ಫ್ರೆಂಡ್ ಎಲೆ ತಂದು ಕೊಟ್ಟಿದ್ಲು, ಅದನ್ನು ನೆಟ್ಟು ಮಾಡಿರುವಂಥದ್ದು. ಈ ರೀತಿ ಹೂವಾದರೆ ತುಂಬ ಶುಭ ಅಂತ ಹೇಳ್ತಾರೆ ಬ್ರಹ್ಮಕಮಲದ ಹೂವು, ಹಾಗಾಗಿ ತುಂಬ ಖುಷಿ ಆಯಿತು.
ಅದಾದ ನಂತರ ನೆಕ್ಸ್ಟ್ ಡೇ ಮಧ್ಯಾಹ್ನ ನಾನು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಪಟ್ ಅಂತ ಆಗುವಂಥ ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಚಪ್ಪರದ ಅವರೆಕಾಯಿ ಇತ್ತು, ಅದರದ್ದು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ರುಬ್ಬಕ್ಕೆಲ್ಲ ನನಗೆ ಮೂಡಿರಲಿಲ್ಲ ಇವತ್ತು, ಹಾಗಾಗಿ ಪಟ್ ಅಂತ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಎಣ್ಣೆ ಸ್ವಲ್ಪ ಬಿಸಿ ಮಾಡಿಕೊಂಡೆ. ಬಿಸಿ ಮಾಡ್ಕೊಂಡ್ಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕಿದೆ. ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಇದಕ್ಕೆ ನಾವು ರುಬ್ಬಿ ಎಲ್ಲ ಹಾಕೋದು ಏನಿಲ್ಲ, ಡೈರೆಕ್ಟಾಗಿ ಒಗ್ಗರಣೆ ಮಾಡಿ ಸಾಂಬಾರು ಮಾಡೋದಷ್ಟೇ. ಇದಕ್ಕೆ ಇವಾಗ ಒಂದು 7-8 ಬೆಳ್ಳುಳ್ಳಿ ಎಸಳುಗಳನ್ನು ಈ ರೀತಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಜಜ್ಜಿ ಬೇಕಿದ್ದರೂ ಹಾಕ್ಕೋಬೋದು. ಅದಾದ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕೂಡ ಹಾಕ್ಕೊಂಡೆ. ಹಾಗೆ ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕೂಡ ಚೆನ್ನಾಗಿ ನಾವು ಬಾಡಿಸ್ಕೊಳ್ಬೇಕಾಗತ್ತೆ. ಮತ್ತು ನಾವು ಇದನ್ನು ರುಬ್ಬೋದೆಲ್ಲ ಏನಿಲ್ಲ, ಹಾಗೇ ಡೈರೆಕ್ಟಾಗಿ ಸಾಂಬಾರಿಗೆ ಹಾಕೋದ್ರಿಂದ ಚೆನ್ನಾಗಿ ಬಾಡಿಸ್ಕೊಳ್ಳಿ ಈರುಳ್ಳಿನ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ ಅನ್ನೋ ಟೈಮಲ್ಲಿ ಇದಕ್ಕೆ ಒಂದು 2 ಟೊಮೆಟೊ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ದೊಡ್ಡದಾಗಿದ್ದರೆ ಒಂದೇ ಹಾಕಿ ಸಾಕು, ನಾನು ಚಿಕ್ಕದಾಗಿರೋದನ್ನ 2 ಟೊಮೆಟೊ ಕಟ್ ಮಾಡಿ ಹಾಕ್ಕೊಂಡೆ. ಇದು ಕೂಡ ಚೆನ್ನಾಗಿ ಸಾಫ್ಟ್ ಆಗೋ ತನಕ ನಾವು ಒಗ್ಗರಣೆ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಸ್ವಲ್ಪ ಹೊತ್ತಾಯ್ತು. ಇವಾಗ ಇದಕ್ಕೆ ಇವಾಗ ಅರಿಶಿನ ಪೌಡ್ರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅರಿಶಿನ ಹಾಕೋದ್ರಿಂದ ಕೂಡ ಬೇಗ ಬೇಗ ಕುಕ್ ಆಗತ್ತೆ, ಬೇಗ ಸಾಫ್ಟ್ ಆಗತ್ತೆ ಟೊಮೆಟೊ. ಅರಿಶಿನ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಅದಾದ ನಂತರ ನಾನಿಲ್ಲಿ ಇವತ್ತು ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಸಾಂಬಾರು ಪೌಡ್ರು ಕೂಡ ಸ್ವಲ್ಪ ತಂದಿರೋದಿತ್ತು, ಅದನ್ನು ವೇಸ್ಟ್ ಮಾಡಬಾರ್ದು ಅಂತ ಈ ರೀತಿ ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗಾಗಿ ಯಾವುದೇ ರೀತಿ ಮಸಾಲೆ ಎಲ್ಲ ರುಬ್ಬಿ ಹಾಕ್ತಾಯಿಲ್ಲ. ಸಾಂಬಾರು ಪೌಡ್ರ್ ನಿಮ್ಗೆ ಎಷ್ಟು ಬೇಕು ನೋಡಿ ಅಷ್ಟು ಹಾಕ್ಕೊಳ್ಬೋದು. ಸಾಂಬಾರು ಪೌಡರ್ ಕೂಡ ಸೇರಿಸ್ಕೊಂಡಾದಮೇಲೆ ಚೆನ್ನಾಗಿ ಎಣ್ಣೆಯಲ್ಲಿ ಅದನ್ನು ಹುರ್ಕೊಳ್ಳಿ. ಇದಾದ ನಂತರ ನಾನಿಲ್ಲಿ ಹುಣಸೆ ಹಣ್ಣಿನ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಪೇಸ್ಟ್ ಅಂದರೆ ಇದು ರೆಡಿಮೇಡ್ ಅಲ್ಲ, ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥದ್ದು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲ ಅಂತಂದರೆ ನೀವು ಅದರ ಬದಲಿಗೆ ಹುಣಸೆ ಹಣ್ಣನ್ನು ನೆನೆಸಿ ಕಿವುಚಿಬಿಟ್ಟು ಕೂಡ ಹಾಕ್ಕೋಬೋದು. ನಾನು ಅದನ್ನು ಸೇರಿಸಿ ಚೆನ್ನಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಟೊಮೆಟೊ ಎಲ್ಲ ಸಾಫ್ಟಾಗಿ ಮ್ಯಾಶಿ ಮ್ಯಾಶಿ ಥರ ಆಗ್ತಾಯಿದೆ. ಈ ಥರ ಆಗಬೇಕು. ಇದಾದ ನಂತರ ನಾನು ಸ್ವಲ್ಪ ಬೇಳೆ ಮತ್ತು ಚಪ್ಪರದ ಅವರೆಕಾಯಿ ಎರಡನ್ನು ಕೂಡ ಮುಂಚೆನೇ ಬೇಯಿಸಿಟ್ಕೊಂಡಿದ್ದೆ. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡೆ. ಸ್ವಲ್ಪ ಚಪ್ಪರದ ಅವರೆಕಾಯಿ ಕ್ವಾಂಟಿಟಿ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು, ಬಟ್ ಆದರೂ ಅಷ್ಟೂ ಹಾಕಿದ್ದೆ, ಚೆನ್ನಾಗಾಗಿತ್ತು. ಇವಾಗ ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿದ್ರೆ ಆಯಿತು. ಬೇಳೆ ಕೂಡ ಬೆಂದಿದೆ, ಹಾಗಾಗಿ ಇದು ತುಂಬ ತೆಳ್ಳಗೆಲ್ಲ ಏನಾಗೋದಿಲ್ಲ, ಸ್ವಲ್ಪ ಗಟ್ಟಿ ಸಾಂಬಾರು ಕನ್ಸಿಸ್ಟೆನ್ಸಿನಲ್ಲೇ ಬರುತ್ತೆ. ನೀವು ಇನ್ನೂ ಗಟ್ಟಿ ಬೇಕಿದ್ದರೂ ಮಾಡಿಕೊಂಡು ಕೂರ್ಮಾ ಥರ ಬೇಕಿದ್ದರೂ ಮಾಡ್ಕೊಳ್ಬೋದು. ಸ್ವಲ್ಪ ಗಟ್ಟಿ ಮಾಡಿಕೊಂಡ್ರೆ ಚಪಾತಿಗೆಲ್ಲ ಕೂಡ ಚೆನ್ನಾಗಿರುತ್ತೆ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊಂಡ್ರೆ ಆಯಿತು. ಬೇಳೆನೂ ಬೇಯಿಸಿರ್ತೀವಿ, ಒಗ್ಗರಣೆ ಕೂಡ ಮಾಡಿಕೊಂಡು ಚೆನ್ನಾಗೆಲ್ಲ ಬೆಂದಿರುತ್ತೆ. ಇವೆರಡನ್ನು ಮಿಕ್ಸ್ ಮಾಡಿದ್ಮೇಲೆ ಜಾಸ್ತಿ ಹೊತ್ತು ಮಾಡಬೇಕಂತೇನಿಲ್ಲ. ಇವಾಗ ಕುದಿ ಬಂದಿದೆ, ಇದನ್ನು ಆಫ್ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್, ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಅದಾದಮೇಲೆ ಊಟ ಎಲ್ಲ ಆದಮೇಲೆ ಈ ರೀತಿ ಮನಿ ಪ್ಲ್ಯಾಂಟ್ ಇತ್ತಲ್ವ, ಅದನ್ನು ನೀರಲ್ಲಿ ಇಟ್ಟಿದ್ದೆ. ಸ್ವಲ್ಪ ಬಿಸಿಲು ಬಂದಿತ್ತು, ಬಿಸಿಲು ಬೀಳಲಿ ಅಂತ ಇಟ್ಟೆ, ತಕ್ಷಣವೇ ಬಿಸಿಲು ಹೋಗಿಬಿಡ್ತು. ಈ ರೀತಿ ಇಂಡೈರೆಕ್ಟ್ ಬಿಸಿಲಿಗೆ ಇಡೋದ್ರಿಂದ ಕೂಡ ಚೆನ್ನಾಗಿ ಗ್ರೋ ಆಗುತ್ತೆ ಅದು. ಅದಾದ ನಂತರ ಮತ್ತೆ ಈವ್ನಿಂಗ್ ನನ್ನ ಅಕ್ಕ ಮತ್ತು ಭಾವನವ್ರ ಮನೆಗೆ ಹೋಗಿದ್ವಿ. ಅಲ್ಲಿ ನಮ್ಮ ಅಕ್ಕ ಈ ರೀತಿ ಹುಣಸೆಕಾಯಿ ತೊಕ್ಕು ಮಾಡಿದರು, ತುಂಬ ಸೂಪರಾಗಿತ್ತು. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಇನ್ಯಾವ ಥರ ಅವರು ರೆಸಿಪಿ ಮಾಡಬೇಕಿದ್ರು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಇವರೇ ಮಾಡಿರೋದು. ಸಖತ್ತಾಗಿ ಆಗಿತ್ತು ಹುಣಸೆಕಾಯಿ ತೊಕ್ಕು ಮಾತ್ರ. ಅದಾದಮೇಲೆ ರಾತ್ರಿ ಅಲ್ಲೇ ಊಟ ಮಾಡಿಕೊಂಡು ವಾಪಸ್ ಮನೆಗೆ ಬಂದ್ವಿ.
ಇವತ್ತು ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಬಾಕ್ಸ್ಗೆ ಸೇರಿ ಚಪಾತಿ ಮಾಡ್ತಾಯಿದ್ದೀನಿ. ಅದರ ಜೊತೆಗೆ ಈ ರೀತಿ ದಾಲ್. ದಾಲ್ ಅಂದರೆ ಬರೀ ಬೇಳೆ ಒಂದೇ ಇಲ್ಲ, ಇದರಲ್ಲಿ ಹೆಸರು ಬೇಳೆ, ತೊಗರಿ ಬೇಳೆ, ಹಾಗೆಯೇ ಪಡವಲ್ಕಾಯಿ ಇರುತ್ತಲ್ಲ ಅದು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಅದು ಕೂಡ ಆಲ್ಮೋಸ್ಟ್ ಮ್ಯಾಶ್ ಆಗಿದೆ, ನೋಡ್ಬೋದು ನೀವು. ಆ್ಯಕ್ಚುಲಿ ಇದು ನನಗೂ ಇಷ್ಟ ಇಲ್ಲ, ನಮ್ಮ ಮನೇಲಿ ಆಲ್ಮೋಸ್ಟ್ ಯಾರಿಗೂ ಇಷ್ಟ ಇಲ್ಲ ಪಡವಲ್ಕಾಯಿ. ಹಾಗಾಗಿ ಬಟ್ ಆರೋಗ್ಯಕ್ಕೆ ಒಳ್ಳೆಯದು ಆಗಿರೋದ್ರಿಂದ ಒಂದೇ ಒಂದು ತಂದಿರೋದಿತ್ತು, ಅದನ್ನು ಈ ರೀತಿ ಮಾಡಿ ಯೂಸ್ ಮಾಡೋಣ ಅಂತ ದಾಲ್ ಜೊತೆಗೆ ಮಿಕ್ಸ್ ಮಾಡಿದೆ. ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಕೂಡ ಹಾಕಿದ್ದೀನಿ. ದಾಲ್ ಕೂಡ ಆಲ್ಮೋಸ್ಟ್ ರೆಡಿ ಆಯಿತು, ಟೇಸ್ಟ್ ಚೆನ್ನಾಗೇ ಇದೆ. ಬಟ್ ನಂಗೆ ಅದೊಂದನ್ನೇ ಸಪ್ರೇಟಾಗಿ, ಪಡವಲ್ಕಾಯಿ ಒಂದನ್ನೇ ಸಪ್ರೇಟಾಗಿ ಹೋಳೆಲ್ಲ ಮಾಡಿ ಸಾಂಬಾರು ಮಾಡೋದಕ್ಕೆ ಅದು ಮಾಡೋದಕ್ಕೆಲ್ಲ ಇಷ್ಟ ಆಗಲ್ಲ, ಅದಕ್ಕೆ ಈ ರೀತಿ ಮಾಡಿಕೊಂಡೆ. ಇದು ಕೂಡ ರೆಡಿ ಆಯಿತು. ಇಲ್ಲಿ ಚಪಾತಿ ಹಿಟ್ಟಿಗೆ ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿ ಹಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ಚಪಾತಿ ಮಾಡಬೇಕು ಅಷ್ಟೇ. ಹಿಟ್ಟೆಲ್ಲ ರೆಡಿ ಮಾಡಿ ಉಂಡೆ ಮಾಡಿ ಆಗಿದೆ. ಈ ಕಡೆ ದಾಲ್ ಕೂಡ ರೆಡಿಯಾಗಿದೆ. ಇನ್ನೇನು ಚಪಾತಿ ಒಂದು ಮಾಡಿದ್ರೆ ತಿಂಡಿ ಹಾಗೆಯೇ ಲಂಚ್ ಬಾಕ್ಸ್ ಎರಡು ರೆಡಿ ಆಗುತ್ತೆ.
ಸೊ ರಾಗಿ ಮತ್ತು ಗೋಧಿ ಹಿಟ್ಟು ಮಿಕ್ಸ್ ಮಾಡಿರುವಂಥ ಚಪಾತಿ ಕೂಡ ರೆಡಿಯಾಗಿದೆ, ದಾಲ್ ಕೂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಟೈಮ್ ಯಾವತ್ತಾದ್ರು ಈ ರೀತಿ ಮಾಡಿದಾಗ ರೆಸಿಪಿಯನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ.
ನಮಸ್ಕಾರ ಸ್ನೇಹಿತರೆ, welcome back. Already ತಿಂಡಿ ಎಲ್ಲ ಆಯಿತು. ಏನು ಮಾಡಿದ್ದೆ ಅಂತ ನಿಮ್ಗೆ ಆಲ್ರೆಡಿ ನಾನು ತೋರಿಸಿದೆ. ಚಪಾತಿ ಮತ್ತು ಒಂದು ದಾಲ್ ಥರ ಮಾಡಿದ್ದೆ, ಪಡವಲ್ಕಾಯಿ ಎಲ್ಲ ಹಾಕಿಬಿಟ್ಟು ಚೆನ್ನಾಗಾಗಿತ್ತು. ನಂಗೆ ಪರ್ಸ್ನಲಿ ಪಡವಲ್ಕಾಯಿ ಅಷ್ಟೊಂದೇನು ಇಷ್ಟ ಆಗಲ್ಲ, ಬಟ್ ಅದನ್ನು ತಿನ್ನಬೇಕು ಅಂದರೆ ಈ ರೀತಿ ಎಲ್ಲ ಏನಾದ್ರು ಮಿಕ್ಸ್ ಮಾಡಿಬಿಟ್ಟು ಮಾಡ್ತೀನಿ. ಆವಾಗ ತಿಂದಂಗೂ ಆಗುತ್ತೆ, ಅಷ್ಟೊಂದು ಗೊತ್ತೂ ಆಗೋದಿಲ್ಲ ಅದರ ಟೇಸ್ಟ್ ಒಂದೇ ಸಪ್ರೇಟಾಗಿ. ಸೊ ಅದನ್ನು ಮಾಡಿದ್ದೆ. ಇವಾಗ ಒಂದು 2-3 ವ್ಲಾಗಿನ ಹಿಂದಿನ ವ್ಲಾಗಲ್ಲಿ ಈ ರೀತಿ ಬುಕ್ ತೊಗೊಂಡು ಬಂದಿದ್ದೀನಿ ನನ್ನ ತಂಗಿ ಹತ್ರ ಅಂತ ಹೇಳಿದ್ದೆ. ಸೊ ಅದೆಲ್ಲ ಓದಿ ಮುಗೀತು. ಅದನ್ನು ಅವಳಿಗೆ ವಾಪಸ್ ಕೊಟ್ಟು ಬರಬೇಕು ಇವತ್ತು. ಇವತ್ತು ಹೋಗಿ ಕೊಟ್ಬಿಟ್ಟು ಬರ್ತೀನಿ. ಆಮೇಲೆ ಅವಳಿಗೆ ಊರಿಗೆ ಹೋಗಬೇಕು ಅಂತ ಹೇಳಿದ್ದಾಳೆ, ಹಾಗಾಗಿ ಇದನ್ನು ಕೊಟ್ಬಿಟ್ಟು ಬರ್ತೀನಿ. ಇದು ಮುಗೀತಲ್ಲ, ಇನ್ನೇನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಬಟ್ ಅದೇ ಟೈಮ್ಗೆ ನನ್ನ ತಮ್ಮನ ವಾರ್ಡ್ರೋಬ್ ಅಂದರೆ ಬಟ್ಟೆ ಎಲ್ಲ ಕ್ಲೀನ್ ಮಾಡಬೇಕಿದ್ರೆ ಇದೊಂದು ಬುಕ್ ಸಿಕ್ತು ಅವನ ಬ್ಯಾಗಲ್ಲಿ. ಸೊ ಒಂದಾದಮೇಲೆ ಒಂದು ಈ ರೀತಿ ಬುಕ್ಸ್ ಸಿಗ್ತಾನೆ ಇದೆ, ನೋಡೋಣ ಎಷ್ಟು ದಿನ ಸಿಗತ್ತೆ ಅಂತ. ಸೊ ಇವಾಗ ಇದನ್ನು ಓದ್ತಾ ಇದ್ದೀನಿ. ಇದು ಕೂಡ ಚೆನ್ನಾಗಿದೆ. ಸುಮಾರು ಓದಿದೆ ನಾನು ಇದರಲ್ಲಿ, ಚೆನ್ನಾಗಿದೆ ಅಂತ ಅನಿಸ್ತು, ಹಾಗಾಗಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದಿಗೆ ನಾನು ಇವತ್ತಿನ ಬ್ಲಾಗನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.